Shri Ram Jai Ram Jai Ram Shri Ram Jai Ram Jai.
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ನೋಡಿ, ಪ್ರಾರಂಭದಲ್ಲಿ ನಾರದರಿಂದ ನಾರದರಿಂದ ವಾಲ್ಮೀಕಿ ಮಹರ್ಷಿಗಳು ಪ್ರಾರಂಭದಲ್ಲಿ ನಾರದರಿಂದ ವಾಲ್ಮೀಕಿ ಮಹರ್ಷಿಗಳು ಕೇಳಿದರು. ಆಮೇಲೆ ಮಹರ್ಷಿಗಳಿಂದ ಕುಶಲವರು ಕೇಳಿದರು, ಕುಶಲವರಿಂದ ಮತ್ತೆ ಮಹರ್ಷಿಗಳು ಕೇಳಿದರು, ಮತ್ತೆ ಆಶ್ರಮವಾಸಿಗಳು ಎಲ್ಲರೂ ಕೂಡ ಕೇಳಿದರು. ಅಲ್ಲಿ ಅಲ್ಲಿಂದ ಅಯೋಧ್ಯೆಯ ಜನರು ಕೇಳಿದರು, ಸ್ವತಃ ಶ್ರೀರಾಮಚಂದ್ರ ಕೇಳ್ದ, ಆ ರಾಜನ ಸಭೆಯಲ್ಲಿ ಎಲ್ಲ ಸಭಿಕರೂ ಕೂಡ ಕೇಳಿದರು. ಹೀಗೆ ಅಂದಿನಿಂದ ಇಂದಿನವರೆಗೂ ಕೇಳ್ತಾ ಬರ್ತಾ ಇದ್ದೀವಿ, ಕೇಳ್ತಾ ಹೋಗ್ತಾರೆ ರಾಮನ ಕಥೆಯನ್ನು. ರಾಮಕಥೆ ನಿಲ್ಲುವಂಥ ಧಾರೆಯಲ್ಲ, ಈ ರಾಮಕಥಾ ಧಾರೆ ಇದೆಯಲ್ಲ, ಸದಾ ನಿರಂತರವಾಗಿ ಹರಿಯುವಂತಹ ಧಾರೆ ಇದು. ಆಬಾಲ ವೃದ್ಧರಿಗೋಸ್ಕರ ಇರುವಂಥ ಕಥಾಧಾರೆ ಇದು. ಶ್ರೀರಾಮನ ರಾಜ್ಯದಲ್ಲಿ ಯಾವ ರೀತಿಯಾಗಿರ್ತಾ ಇತ್ತು ರಾಜ್ಯ, ಪ್ರಜೆಗಳು ಏನನ್ನ ಕೇಳ್ತಾ ಇದ್ರು, ರಾಜ್ಯಸಭೆಯಲ್ಲಿ ಏನು ನಡೀತಾ ಇತ್ತು, ಯಾವ ರೀತಿಯ ಗೀತೆ ನೃತ್ಯಗಳು ಇರ್ತಾ ಇತ್ತು, ಇವೆಲ್ಲವೂ ಕೂಡ ಪ್ರಸ್ತುತಪಡಿಸ್ತದೆ ರಾಮಾಯಣ ನಮಗೆ. ಯಾವ ರೀತಿಯಾಗಿರಬೇಕು ಇದನ್ನು ತಿಳಿಸುತ್ತೆ ನಮಗೆ ರಾಮಾಯಣ. ರಾಮ ಎಲ್ರಿಗೂ ಕೇಳಿ ಅಂತೇಳಿ ಸುಮ್ಮನಾಗಲಿಲ್ಲ, ಹೇಳಬೋದಾಗಿತ್ತಲ್ವ, ಇವತ್ತು ಮಾಡ್ತಾರಲ್ವ ರಾಜಕಾರಣಿಗಳು ಬರ್ತಾರೆ ಯಾವುದೋ ಒಂದು ಸಭೆಗೆ, ಅದು ಏನೋ ಅವ್ರು ಬಂದಾಗ ಎಲ್ಲ ಅವ್ರು ಹಾಡೋರು ನಿಲ್ಲಿಸಬೇಕು, ಅವ್ರಿಗೆ ಧಾಮ್ ಧೂಮ್ ಸ್ವಾಗತ ಮಾಡಬೇಕು, ಬಾಜಾ ಭಜಂತ್ರಿ ಬಜಾಯಿಸಬೇಕು, ಆಮೇಲೆ ಅವರು ಹೇಳಿ ನಿಮಗೇನು ಸಹಾಯ ಬೇಕು ಬನ್ನಿ ನಾನು ಮಾಡ್ತೀನಿ ಅಂತೇಳಿ. ಯಾರೂ ಹೋಗೋದಿಲ್ಲ, ಅಕಸ್ಮಾತ್ ಹೋದರೆ ಅವ್ರು ಸಿಗೋದಿಲ್ಲ. ಶ್ರೀರಾಮಚಂದ್ರ ಯಾವ ರೀತಿಯಾಗಿ ನಡ್ಕೊಂಡ ಸ್ವತಃ ಕೇಳ್ತಾ, ಇದು ಅನುಕರಣೀಯ, ಇದು ಅನುಸರಣೀಯ, ಇದನ್ನು ಮೇಲ್ಪಂಕ್ತಿ ಅನ್ನುವಂಥದ್ದು, ಇದು ಆದರ್ಶ ಅನ್ನುವಂಥದ್ದು, ಇದು ನಮ್ಮ ಇದು ನಮ್ಮ ಸಂಸ್ಕೃತಿ ಆಗುವಂಥದ್ದು. ರಾಮಾಯಣ ಯಾರೋ ಎಲ್ಲ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಮಾಡಿ, ಬೆನ್ನು ತಟ್ಟೋದಲ್ಲ, ನಿಮ್ಮಿಂದ ನಾವಿದ್ದೀವಿ ಅಲ್ಲ, ನಮ್ಮ ಜೊತೆಯಲ್ಲಿ ಇರಬೇಕು ನೀವು. ಭುಜಕ್ಕೆ ಭುಜವನ್ನು ಸೇರಿಸಿ, ಹೆಜ್ಜೆಗೆ ಹೆಜ್ಜೆಯನ್ನು ಕೂಡಿಸಿ ನಾವು ಮುಂದಕ್ಕೆ ಹೋಗಬೇಕು. ಏನೋ ನೀವು ಮಾಡಿ ನಾವಿದ್ದೀವಿ ಅಲ್ಲ, ನಾವೆಲ್ಲರೂ ಸೇರಿ ಮಾಡುವಂಥದ್ದು. ಈ ನಾಲ್ಕು ಸರ್ಗಗಳಲ್ಲಿ ಇಷ್ಟು ಕಥಾ ಸಾರಾಂಶ ಬರ್ತದೆ. ಐದನೇ ಸರ್ಗದಿಂದ ಪ್ರತ್ಯಕ್ಷವಾಗಿ ರಾಮಾಯಣ ಪ್ರಾರಂಭವಾಗ್ತದೆ. ಕುಶಲವರು ಗಾಯನವನ್ನು ಮಾಡ್ತಾರೆ. ಇಲ್ಲಿಂದ ರಾಮಾಯಣದ ಪ್ರತ್ಯಕ್ಷವಾದ ವಿಸ್ತಾರ ಪ್ರಾರಂಭ ಆಗುವಂಥದ್ದು.
ರಾಮಾಯಣ ಪ್ರಾರಂಭ ಆಗಲಿಕ್ಕೆ ಮೊದಲೇ ಎಷ್ಟು ಬಾರಿ ರಾಮಾಯಣ ಆಗಿ ಹೋಗಿತ್ತು ನಾವು ನೋಡ್ತೀವಿ, ಎಷ್ಟು ಬಾರಿ ರಾಮಾಯಣವನ್ನು ಕೇಳಿದರು ಅಂತೇಳಿ. ಅಂದರೆ ರಾಮಾಯಣವನ್ನು ಕೇಳುವ, ರಾಮಾಯಣವನ್ನು ಪಾರಾಯಣ ಮಾಡುವ, ರಾಮಾಯಣದ ಅನುಸಂಧಾನ ಮಾಡುವ, ರಾಮಾಯಣವನ್ನು ಓದುವ, ರಾಮಾಯಣವನ್ನು ಜೊತೆಯಲ್ಲಿ ಇರುವದ್ದು ಇರುವ ಎಲ್ಲರ ಸಾರ. ಅಂದರೆ ರಾಮಾಯಣವನ್ನು ಹೇಗೆ ನಾವು ಕಾಣಬೇಕು, ಎಷ್ಟು ಆದರದಿಂದ, ಎಷ್ಟು ಭಕ್ತಿಯಿಂದ, ಎಷ್ಟು ಗೌರವದಿಂದ ನಾವು ರಾಮಾಯಣವನ್ನು ಕಾಣಬೇಕು ಅನ್ನುವುದನ್ನು ಇಲ್ಲಿ ಪ್ರಾರಂಭದಲ್ಲಿ ಕಾಣ್ತೀವಿ. ಇಲ್ಲಿಂದ ಮುಂದಕ್ಕೆ ದಶರಥ ಆಳ್ತಿದ್ದಂತಹ ಅಯೋಧ್ಯೆಯ ವರ್ಣನೆಯಿಂದ ಮತ್ತು ವಿಸ್ತಾರವಾಗ್ತದೆ ರಾಮಾಯಣ. ಕುಶಲವರು ಹೇಳ್ತಾ ಇದ್ದಾರೆ, ಸರ್ವಾಪೂರಮಿಯಂ ಯೇಷಾಂ ಆಸೀತ್ ಕೃತ್ನಾ ವಸುಂಧರ ಪ್ರಜಾಪತಿಮುಪಾದಾಯ ನೃಪಾಣಾಂ ಜಯಶಾಲಿನಾಂ ಇಕ್ಷ್ವಾಕೂಣಾಂ ಇದಂ ತೇಷಾಂ ರಾಜ್ಞಾಂ ವಂಶೇ ಮಹಾತ್ಮನಾಂ ಮಹದುತ್ಪನ್ನಮಾಖ್ಯಾನಂ ರಾಮಾಯಣಂ ಇತಿ ಶ್ರುತಂ. ರಾಮಾಯಣ ಎಲ್ಲಿ ಬಂತು, ಹೇಗೆ ಬಂತು, ಎಲ್ಲಿಂದ ಶುರುವಾಯಿತು? ಇಡೀ ಭೂಮಂಡಲವನ್ನು ಮನುವಿನಿಂದ ಪ್ರಾರಂಭವನ್ನು ಮಾಡಿ ಇಕ್ಷ್ವಾಕು ವಂಶದ ರಾಜರು ಮಹಾರಾಜರು ಅಪೂರ್ವವಾದಂಥ ವೈಭವದಿಂದ ಆಳಿಕೊಂಡು ಬರ್ತಾಯಿದ್ರು. ಇಕ್ಷ್ವಾಕು ವಂಶದ ರಾಜ್ಯರ ರಾ ಇಕ್ಷ್ವಾಕು ವಂಶದ ರಾಜರ ಆಡಳಿತದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಯಾಗಲಿ, ಪ್ರಜೆಗಳಿಗೆ ದುಃಖವಾಗಲಿ, ಅಥವಾ ಸಮಾಜಕ್ಕೆ ಕಂಟಕವಾಗಲಿ, ದೇಶಕ್ಕೆ ಆಪತ್ತಾಗಲಿ ಯಾವುದು ಕೂಡ ಇರಲಿಲ್ಲ. ಇಂತಹ ಒಂದು ಶ್ರೇಷ್ಠವಾದಂತಹ ಇಕ್ಷ್ವಾಕು ವಂಶದ ಪರಂಪರೆಯಲ್ಲಿ ರಾಮಾಯಣ ಅನ್ನುವಂಥದ್ದು ನಡೆಯಿತು. ನೀವೆಲ್ಲರೂ ಕೂಡ ಕುಶಲವರು ಹೇಳ್ತಾರೆ, ತದಿದಂ ವರ್ತಯಿಷ್ಯಾಮಿ ಸರ್ವಂ ನಿಖಿಲಮಾದಿತಃ ಧರ್ಮಕಾಮಾರ್ಥ ಸಹಿತಂ ಶ್ರೋತವ್ಯಂ ಮನಸೂನಯ. ನಾವು ಇದನ್ನು ಪ್ರಾರಂಭದಿಂದ ಹೇಳ್ತೀವಿ. ಇದರಲ್ಲಿ ನಾಲ್ಕು ಪುರುಷಾರ್ಥಗಳು ಇರುವಂತಹ ವಿಚಾರಗಳು ತುಂಬಿದ್ದಾವೆ ಮತ್ತು ನಾಲ್ಕು ಪುರುಷಾರ್ಥವನ್ನು ಕೂಡ ಕೊಡುವಂಥದ್ದಾಗಿದೆ. ಇದೆಲ್ಲವನ್ನೂ ಕೂಡ ನೀವು ಅನಸೂಯಕರಾಗಿ ಕೇಳಬೇಕು ಅಂತೇಳಿ, ಹೊಟ್ಟೆ ಕಿಚ್ಚಿನಿಂದ ಕೇಳಬಾರ್ದು ಅಂತ, ಅಸೂಯೆ ಇಲ್ಲದೆ ಕೇಳಬೇಕು ಅಂಥೇಳಿ ವಿಸ್ತಾರವಾಗಿ ವರ್ಣನೆಯನ್ನು ಮಾಡ್ತಾರೆ. ವರ್ಣನೆಯನ್ನು ಮಾಡ್ತಾ ಮೊಟ್ಟ ಮೊದಲಿಗೆ ಕೋಸಲ ರಾಜ್ಯದ ವರ್ಣನೆಯನ್ನು ಮಾಡ್ತಾರೆ. ಕೋಸಲ ಅನ್ನುವಂಥ ರಾಜ್ಯ ಹೇಗಿತ್ತು ಅಂತೇಳಿ. ಕೋಸಲೋ ನಾಮ ಮುದಿತ ಸ್ಫೀತೋ ಜನಪದೋ ಮಹಾನ್ ನಿವಿಷ್ಟ ಸರಯೂ ತೀರೆ ಪ್ರಭೂತ ಧನಧಾನ್ಯವಾನ್. ಆದರ್ಶವಾದಂಥ ರಾಜ್ಯ ಕೋಸಲ ರಾಜ್ಯ. ಆ ರಾಜ್ಯ ಎಲ್ಲಿತ್ತು, ಆ ರಾಜ್ಯ ಹೇಗಿತ್ತು, ಆ ರಾಜ್ಯದಲ್ಲಿದ್ದಂಥ ವಿಶೇಷತೆಗಳೇನು, ಇವೆಲ್ಲವನ್ನು ಹೇಳ್ತಾರೆ ಪ್ರಾರಂಭದಲ್ಲಿ. ಒಂದು ಜನಪದ, ಒಂದು ರಾಜ್ಯ ಎಲ್ಲಿರಬೇಕು, ಆ ರಾಜ್ಯದಲ್ಲಿ ಏನಿರಬೇಕು ಅಥವಾ ಏನಿರುವಲ್ಲಿ ಆ ರಾಜ್ಯ ಇರಬೇಕು ಇಲ್ಲಿ ಹೇಳ್ತಾ ಇದ್ದಾರೆ. ನಿವಿಷ್ಟ ಸರಯೂ ತೀರೆ, ಸರಿಯೂ ನದಿಯ ತೀರದಲ್ಲಿ ಆ ರಾಜ್ಯ ಹರಡಿಕೊಂಡಿತ್ತು. ಸರಿಯೂ ನದಿ ಬರುವಂಥದ್ದು ಎಲ್ಲಿಂದ? ಸರಿಯೂ ನದಿ ಬರುವಂಥದ್ದು ಮಾನಸ ಸರೋವರದಿಂದ. ಹಿಮಾಲಯ ಮಾತ್ರ ಅಲ್ಲ, ಮಾನಸ ಸರೋವರದಲ್ಲಿ ಹುಟ್ಟುವಂಥದ್ದು ಸರಿಯೂ ನದಿ. ಯಾವ ರೀತಿಯಾಗಿ ಸರಿಯೂ ನದಿ ಹುಟ್ಟಿತು? ಆ ನದಿ ಬಹಳ ಜೋರಾಗಿ ಹರಿಲಿಕ್ಕೆ ಶುರುವಾಯ್ತಂತೆ. ಅದಕ್ಕೆ ಸರ್ಮ ಅಷ್ಟು ವೇಗವಾಗಿ ಹೋಗಬೇಡ ಅಂತ ಹೇಳಿದ್ರಿಂದ ಅದು ಸರಿಯೂ ಆಯಿತು. ಈ ಸರಿಯೂ ನದಿಯ ಹೆಸರನ್ನು ಅಂದರೆ ಇಡೀ ಭಾರತೀಯ ಸಂಸ್ಕೃತಿ ಹೇಗಿತ್ತು ಅಂತ ಹೇಳಿದ್ರೆ, ವಿಭೀಷಣನ ಹೆಂಡತಿ ಹೆಸರು ಸರ್ಮ, ಸರಿಯು ಅಂತೇಳಿ ಅವಳ ಹೆಸರು. ಸಾಂಸ್ಕೃತಿಕ ಏಕತೆಯನ್ನು ಎಲ್ಲ ಕಡೆಯಲ್ಲಿ ಕಾಣ್ತೀವಿ ನಾವು, ಇಡೀ ಏಷ್ಯಾದ ಎಲ್ಲ ದೇಶಗಳಲ್ಲಿ ಕಾಣ್ತೀವಿ ನಾವು ಭಾರತದ ಸಾಂಸ್ಕೃತಿಕ ಏಕತೆಯನ್ನು. ಆ ಸರಿಯೂ ನದಿಯ ತೀರದಲ್ಲಿದ್ದಂತಹ ಆ ಕೋಸಲ ರಾಜ್ಯ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣ್ತಾ ಇತ್ತು. ಎಲ್ಲರೂ ಕೂಡ ಧನಧಾನ್ಯಗಳಿಂದ ಸಮೃದ್ಧವಾದಂಥ ರಾಜ್ಯದಲ್ಲಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಸಂತೋಷದಿಂದ ಇದ್ದರು. ಸಮೃದ್ಧಿಯ ಬೀಡಾಗಿತ್ತು ಕೋಸಲ ರಾಜ್ಯ. ಆ ಕೋಸಲ ರಾಜ್ಯದ ರಾಜಧಾನಿ ಯಾವುದು? ಅಯೋಧ್ಯ ನಾಮ ನಗರಿ ತತ್ರಾಸಿಲ್ಲೋಕ ವಿಶ್ರುತ ಮನುನಾ ಮಾನವೇಂದ್ರೇಣ ಯಾ ಪುರೀ ನಿರ್ಮಿತ ಸ್ವಯಂ. ಕೋಸಲ ದೇಶದ ಅಥವಾ ಕೋಸಲ ರಾಜ್ಯದ ರಾಜಧಾನಿ ಯಾವುದು? ಅಯೋಧ್ಯ. ಅಯೋಧ್ಯ ನಗರವನ್ನು ನಿರ್ಮಾಣ ಮಾಡಿದವನು ಯಾರು? ಮನುನಾ ಮಾನವೇಂದ್ರೇಣ ಯಾಪುರಿ ನಿರ್ಮಿತ ಸ್ವಯಂ. ಮಾನವೇಂದ್ರನಾದಂತಹ ಮನು ಮಹಾರಾಜ ನಿರ್ಮಾಣ ಮಾಡಿದಂತಹ ನಗರ ಅಯೋಧ್ಯ. ಅದಾದ ನಂತರ ಅಯೋಧ್ಯೆ ವರ್ಣನೆಯನ್ನು ಮಾಡ್ತಾರೆ. ಹೇಗಿತ್ತು ಅಯೋಧ್ಯೆ? ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಇವತ್ತು ಒಂದು ನಗರ ಯಾವ ರೀತಿಯಾಗಿರಬೇಕು, ಒಂದು ಮಹಾನಗರ. ನಾವು ಮೊದಲಿಗೆ ಮಹಾನಗರ ಮಾಡಲ್ಲ. ಬೆಂಗಳೂರು ಬೆಂಗಳೂರು ಬೆಂಗಳೂರನ್ನ ಹೇಗೆ ಮಾಡಿದ್ವಿ ನಾವು? ಮೊದಲಿಗೆ ಮೊದಲಿಗೆ ನಗರ, ಮೊದಲಿಗೆ ಪುರ, ಆಮೇಲೆ ನಗರ, ಆಮೇಲೆ ಮಹಾನಗರ, ಆಮೇಲೆ ಬೃಹತ್ ಮಹಾನಗರ. ಇಲ್ಲ ಇಲ್ಲ, ಅಯೋಧ್ಯೆ ಮೊದಲಿಗೆ ಮಹಾನಗರ. ವಾಲ್ಮೀಕಿ ಮೊದಲೇ ಹೇಳ್ಬಿಡ್ತಾರೆ ಹೇಗಿತ್ತು ಅಂತೇಳಿ. ಆ ನಗರ ಹೇಗಿತ್ತು, ಅಲ್ಲಿದ್ದಂಥ ಜನ ಹೇಗಿದ್ದರು, ವ್ಯವಸ್ಥೆಗಳು ಹೇಗಿತ್ತು, ಕಟ್ಟಡಗಳು ಹೇಗಿತ್ತು, ಅಲ್ಲಿದ್ದಂಥ ನಿವೇಶನಗಳು ಹೇಗಿತ್ತು, ಅಲ್ಲಿ ಯಾವ ರೀತಿಯಾದ ನೀರು ಕುಡಿತಾ ಇದ್ರು, ಯಾವ ರೀತಿಯಾದ ಅಕ್ಕಿಯ ಅನ್ನವನ್ನು ಊಟ ಮಾಡ್ತಾಯಿದ್ರು, ಎಲ್ಲರ ವರ್ಣನೆ, ಅಯೋಧ್ಯೆಯ ವರ್ಣನೆ, ದಶರಥನ ರಾಜ್ಯಭಾರದ ಕ್ರಮದ ವರ್ಣನೆ, ಮಂತ್ರಿಗಳ ವರ್ಣನೆ, ಪ್ರಜೆಗಳ ವರ್ಣನೆ ಯಾವ ರೀತಿಯಾಗಿದ್ದರು ಅಂತೇಳಿ. ಇಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ತಾರೆ ರಾಮಾಯಣ, ನೀ ರಾಜನಾದರೆ ಈ ರೀತಿಯಾಗಿರಬೇಕು, ಮಂತ್ರಿ ಆದರೆ ಹೀಗಿರಬೇಕು, ಪ್ರಜೆ ಆದರೆ ಈ ರೀತಿಯಾಗಿರಬೇಕು. ಅಯೋಧ್ಯೆ ವರ್ಣನೆ ಮಾಡ್ತಾರೆ ಮೊದಲಿಗೆ. ಹೇಗಿತ್ತು ಆ ಅಯೋಧ್ಯೆ? ಅಯೋಧ್ಯ ನಾಮ ನಗರಿ ತತ್ರಾಸೀಲ್ಲೋಕ ವಿಶ್ರುತ ಮನುನಾ ಮಾನವೇಂದ್ರೇಣ ಯಾಪುರಿ ನಿರ್ಮಿತ ಸ್ವಯಂ ಆಯತ ದಶಚದ್ವೇಚ ಯೋಜನಾನಿ ಮಹಾಪುರಿ ಶ್ರೀಮತೀ ತ್ರೀಣಿ ವಿಸ್ತೀರ್ಣ ಸುವಿಭಕ್ತ ಮಹಾಪಥ ರಾಜಮಾರ್ಗೇಣ ಮಹತ ಸುವಿಭಕ್ತೇನ ಶೋಭಿತ ಮುಕ್ತ ಪುಷ್ಪಾವಕೀರ್ಣೇನ ಜಲಸಿಕ್ತೇನ ನಿತ್ಯಶಃ. ರಾಮಾಯಣ ಓದ್ಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಆಗ್ಬಿಡುತ್ತೆ. ಬೆಂಗಳೂರಿನ ಬೀದಿಗಳೇ ನಡೀತಾ ಇದ್ರೂ ಕೂಡ ಮನಸ್ಸಿಗೆ ಸಮಾಧಾನ ಆಗ್ಬಿಡುತ್ತೆ. ಹೇಗಿದಾವ್ರಿ ರಸ್ತೆಗಳು ಇವತ್ತಿನ ದಿವಸ? ಅಯೋಧ್ಯೆ ರಸ್ತೆಗಳು ಹೇಗಿತ್ತು ರೀ? ಹೇಗಿತ್ತು ಅದು? ಯಾವ ನಗರ ಅದು? ಮಹಾಪುರಿ, ಮಹಾನಗರ ಅಯೋಧ್ಯೆ. ಆಗಿನ ಕಾಲಕ್ಕೆ, ಆಗಿನ ಕಾಲಕ್ಕಲ್ಲ, ಆಗಿನ ಯುಗಕ್ಕೆ, ಎರಡು ಯುಗಗಳ ಹಿಂದಿನ ವರ್ಣನೆ ನೋಡ್ತಾ ಇದ್ದೀವಿ ನಾವು. ಮಹಾಪುರಿ ಅದು ಎಷ್ಟು ಅಗಲ ಇತ್ತು? ನಮ್ಮ ಪರಿಭಾಷೆಯಲ್ಲಿ ಆ ಟೌನ್ಶಿಪ್ ಅಯೋಧ್ಯೆ ಹೇಗಿತ್ತು? ಆಯತ ದಶಚದ್ವೇಚ ಯೋಜನಾನಿ ಮಹಾಪುರಿ ಶ್ರೀಮತಿ ತ್ರೀಣಿ ವಿಸ್ತೀರ್ಣ. ಹನ್ನೆರಡು ಯೋಜನೆ ಉದ್ದ, ಮೂರು ಯೋಜನೆ ಅಗಲ. ಯೋಚನೆಯನ್ನು ಮಾಡಿ. ಒಂದು ಯೋಜನೆ ಒಂದು ಯೋಜನೆ ಅಂದರೆ ಎಂಟು ಮೈಲಿ ಲೆಕ್ಕ ಹಾಕಿ. ತೊಂಬತ್ತಾರು ಮೈಲಿ ಉದ್ದ, ಮೂವತ್ತಾರು ಮೈಲಿ ಅಗಲ. ಪಗಡೆ ಮಣೆಯ ಹಾಸಿನಂತೆ ಇತ್ತು, ಪಗಡೆ ಮಣೆಯ ಆಕಾರದಲ್ಲಿ ಇತ್ತು, ಹೀಗೆ ಉದ್ದಕ್ಕೆ ಹೀಗೆ ಅಗಲಕ್ಕೆ, ಅಲ್ಲಿ ಅಷ್ಟು ಕಡೆಯಲ್ಲಿ ಅಷ್ಟು. ತೊಂಬತ್ತಾರು ಮೈಲಿ ಉದ್ದ, ಮೂವತ್ತಾರು ಮೈಲಿ ಅಗಲ. ಇವತ್ತಿನೂ ಬೆಂಗಳೂರು ತೊಂಬತ್ತಾರು ಮೈಲಿ ಆಗಿಲ್ಲ. ಯಾವ ರೀತಿಯಾಗಿತ್ತು? ಮತ್ತು ಸುವಿಭಕ್ತ ಮಹಾಪಥ, ಆ ರಿಂಗ್ ರೋಡ್ ಬಂತು, ಔಟರ್ ರಿಂಗ್ ರೋಡ್ ಬಂತು, ಮೆಟ್ರೋ ಹೋಯ್ತು ಅಲ್ಲ, ಎಲ್ಲವೂ ಕೂಡ ಮಹಾಪಥವೇ. ಯಾವ್ಯಾವ ರೀತಿಯಾಗಿ ಎಲ್ಲೆಲ್ಲಿ ಏನೇನು ಮಾಡ ಇತ್ತು, ಯಾವ ರೀತಿಯಾಗಿ ವಿಂಗಡಣೆ ಮಾಡಿದರು, ರಸ್ತೆಗಳಾಗಿತ್ತು, ರಾಜಮಾರ್ಗೇಣ ಮಹತ, ಎಲ್ಲವೂ ಕೂಡ ಚೆನ್ನಾಗಿ ಎಲ್ಲ ಬಹಳ ಸುಂದರವಾಗಿ ಕಾಣ್ತಾ ಇತ್ತು. ನಿತ್ಯವೂ ಕೂಡ ಎಲ್ಲ ರಸ್ತೆಗಳಲ್ಲಿ ನೀರನ್ನು ಸಿಂಪಡಿಸಿ ಹೂವುಗಳನ್ನು ಚೆಲ್ತಾ ಇದ್ರಂತೆ. ಮುಕ್ತ ಪುಷ್ಪಾವ ಕಿರಣೇನ ಜಲಸಿಕ್ತೇನ ನಿತ್ಯಶಃ. ಇದು ನೋಡಿದ್ರೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ರಾಮಾಯಣ ಓದ್ಕೊಳ್ಳಿ, ಮನಸ್ಸಿಗೆ ಎಷ್ಟೋ ನೆಮ್ಮದಿ ಸಿಗ್ತದೆ ನಿಮಗೆ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.